Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿಪ್ಪ? ಚಲೋ ಇದ್ದೀರಂತ ಅನ್ಕೋತೀನಿ. ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತೆ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತಿನ ದಿನ ಏನೇನು ಆತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ನೋಡಿರಿ, ಇವತ್ತು ಸಂಕಷ್ಟ ಚತುರ್ಥಿ ರೀ, ಬುಧವಾರ ದಿನ ಅಯ್ಯಪ್ಪ ಸ್ವಾಮಿ ಪೂಜೆ ರೀ. ಬುಧವಾರ ಅಯ್ಯಪ್ಪ ಸ್ವಾಮಿ ವಾರ ಅಲ್ರಿ, ಸೊ ಹಂಗಾಗಿ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ. ಹೂವು ಒಂದು ಸಿಗಲಿಲ್ಲ ರೀ, ಒಮ್ಮೊಮ್ಮೆ ಸಿಗುತ್ತೆ ಒಮ್ಮೊಮ್ಮೆ ಸಿಗಲ್ಲ, ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ರಿ. ಸೊ ಪೂಜೆ ಮುಗ್ಸೀನಿ ರೀ. ಇಲ್ಲಿ ನೋಡಿರಿ ಫ್ರೆಂಡ್ಸ, ಹೊಸ್ಲು ಪೂಜೆ ಮಾಡಿ ನೋಡಿರಿ ಹೆಂಗೆ ಆಗ್ಯದ ಕಮೆಂಟ್ ಹಾಕ್ರಿ. ಜಾಸ್ತಿ ಏನು ರಂಗೋಲಿ ಸಿಂಪಲ್ ಹಾಕೀನಿ ರೀ, ಜೋರಾಗಿ ಏನು ಹಾಕ್ಲಿಕ್ಕೆ ಹೋಗಿಲ್ಲ. ಸೊ ಎಲ್ಲ ಅಡ್ಗೆ ಪಿಡ್ಗೆ ಎಲ್ಲ ಮಾಡ್ತೀನಿ ರೀ ಫ್ರೆಂಡ್ಸಿಗೆ ಮಾಡಿಕೊಂಡು ಕೆಲ್ಸಿಗೆ ಹೋಗಿ ಬರ್ತೀನಿ ರೀ. ಕೆಲ್ಸಿಗೆ ಹೋಗಿ ಬಂದ್ಮ್ಯಾಗೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ಕೆಲ್ಸಿಗೆ ಹೋಗ್ಬೇಕಿಲ್ಲ ಅಂದ್ರೆ ನಂಗೆ ಲೇಟ್ ಆಗಿಬಿಡ್ತದೆ. ನಾ ಬರತನ ಏನೋ ಹುಡುಗರು ಮುಕ್ಕೊಂಡಿರ್ತಾವೆ ರೀ. ಅಡುಗೆ ಮಾಡಿ ಹೋಗ್ತೀನಿ, ಬಂದ ಮ್ಯಾಗ ಅವ್ರಿಗೆ ಮೈಗೆ ತೊಳೆದು ಊಟ ಮಾಡಿಸಿ ಡಬ್ಬ ಮಾಡಿ ಕಳಿಸ್ತೀನಿ ರೀ. ಅಲ್ಲಿದ್ದು ಬಂದಮ್ಯಾಗೆ ನಾನು ನಿಮ್ಮ ಜೊತೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ ಫ್ರೆಂಡ್ಸ. ಸೊ ರಂಗೋಲಿ ಪೂಜೆ ಹೆಂಗಿದೆ ಅಂತ ಕಮೆಂಟ್ ಹಾಕ್ರಿ. ಅಯ್ಯೋ ಫ್ರೆಂಡ್ಸ, ಕೆಲ್ಸದಿಂದ ಬಂದೀನಿ ರೀ ನಾನು. ಬಂದ ಮ್ಯಾಗ ನೋಡಿರಿ ನನ್ನ ಹಾಲತ್ ಯಾವ ರೀತಿ ಆಗ್ಯದ. ಸೊ ಕಂಡಪಟ್ಟಿ ಅಳು ಹೊಂಟದ್ರಿ ಫ್ರೆಂಡ್ಸ್ ನಂಗೆ. ಯಾಕಂತ ಹೇಳ್ತೀನಂತ್ರಿ ಈಗ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ಸೊ ಕುಂದ್ರಿಕೆ ಹೇಳಕ್ಕೆ ಬರ್ಲಾಗ್ಯದ ನನಗೆ, ಯಾಕಂತಂದ್ರೆ ನಾನು ಬೆಳಗ್ಗೆ ಕೆಲ್ಸಿಗೆ ಹೋಗಿ ನೋಡಿರಿ ಫ್ರೆಂಡ್ಸ, ಕೆಲ್ಸಿಗೆ ಹೋದಲ್ಲಿ ಸೊ ಕಾಲ ಅಂದ್ರೆ ಅವರು ಪರ್ಶಿ ವರ್ಷಕ್ಕೆ ಒರ್ಸಿದ್ರು ರೀ. ಪರ್ಶಿ ವರ್ಷನ ನಾನು ಕಾಲು ಜಾರಿ ಬಿದ್ದುಬಿಟ್ಟೆ ರೀ ಫ್ರೆಂಡ್ಸ. ನಿಜ ಹೇಳ್ತೀನಿ ರೀ ನಿಮ್ಗೆ, ಒಂದು ಕ್ಷಣ ನನ್ನ ಕಾಲು ಜಾರಿ ಬಿದ್ದು ಬಿದ್ನೀನಿ ರೀ. ಯಪ್ಪಾ, ಹಿಂಗೆ ಒಮ್ಮೆ ಸಡನ್ನಾಗಿ ಕಾಲು ಜಾರಿ ಹಿಂಗೆ ಹಿಂಗೆ ಹ್ಯಾಂಗೆ ಬಿದ್ದೀನಂದ್ರೆ ಕಾಲು ಫುಲ್ ಹಿಂಗೆ ಇದು ಏನು ಕಾಲದ ನೋಡಿರಿ, ಕಾಲು ಮಾಡಿ ಈಗ ಉದ್ದಕ್ಕೆ ಮಾಡ್ಕೊತಿದ್ದು. ಸೊ ಅದು ಹಿಂಗೆ ಹಿಂಗೆ ಪೂರಾ ಹೊಳೆ ಬಿಟ್ಟದ್ರಿ ಕಾಲು. ಹಂಗೆ ಸಡನ್ನಾಗಿ ಬಿದ್ದು ಬಿಟ್ಟೀನಿ. ಬೀಳೋಣ ಏನು ಏನು ಮಾಡ್ಬೇಕು ಏನೂ ತಿಳಿಯಲ್ದು ನಂಗೆ. ಒಂದು ಎದ್ದು ನಿಂದ್ರನ ಒಮ್ಮೆ ಬ್ಯಾ ಸಡನ್ ಬ್ಯಾನ್ ಅಂದ್ರೆ ಬ್ಯಾನ್ ಅಲ್ಲಕತ್ತು. ಎಲ್ಸಿ ಮನೆಗೆ ಹೋದ್ಮ್ಯಾಗ ನೋಡಮ್ಮ, ಈಗ ಏನೂ ಮಾಡಪ್ಲೆ ಇಲ್ಲ ಅಂಥೇಳಿ ಅಲ್ಲಿ ಕೆಲಸ ಮುಗಿಸ್ಕೊಂಡ್ರಿ. ಸೊ ಸೈಕಲ್ ಮ್ಯಾಗ ಹೋಗ್ತೀನಲ್ಲ ರೀ ಫ್ರೆಂಡ್ಸ, ಕೆಲಸ ಮುಗಿಸ್ಕೊಂಡ ಕೆಲಸ ಮುಗಿಸ್ಕೊಂಡ್ಮ್ಯಾಗ ನಾನು ಹೊಳ್ಳಿ ಸೈಕಲ್ ಮ್ಯಾಗ ಹೊಳ್ಳಿ ಬರ್ಬೇಕಂದ್ರೆ ಕಾಲು ಹಿಂಗೆ ಹಿಂಗೆ ಪೈಡಲ್ ಹೊಡಿಲಿಕ್ಕೆ ಬರಲ್ದು ರೀ ನಂಗೆ. ಅಷ್ಟದು ತ್ರಾಸು ಆಗ್ಲಕತ್ತದ ನಂಗೆ ಕಾಲು ಒಟ್ಟು ಹಿಂಗೆ ಪೈಡಲ್ ಹೊಡಿಲಿಕ್ಕೆ ಬರಲ್ದು. ಸೊ ನನ್ನ ಮಗ ನೋಡಿರಿ ಫ್ರೆಂಡ್ಸ, ಮಮ್ಮಿ ನಿಂಗೆ ಏನಾಗ್ಯದ ಅಂತೇಳಿ ಕಾಲು ಒತ್ಲಕತ್ತಾನ. ಅದೇ ಹೇಳ್ತೀನಪ್ಪ, ನಾನು ಬಿದ್ದೀನಿ ಕೆಲ್ಸಿಗೆ ಹೋದಲ್ಲಿ ಬಿದ್ದೀನಿ ಅಂಥೇಳಿ. ಹೌದು ಅಂಥೇಳಿ ಜರ ಜಂಡು ಬಾಮ್ ಹಚ್ಚಿ ಕಾಲು ಒರೆಸಿ ಒರ್ಸಕತ್ತಾನ ರೀ. ಸೊ ಖುಷಿ ಆಗ್ತದವ ಮಾಡೋದು ನೋಡಿದ್ರೆ. ಅವ ಭೀ ಹಿಂಗೆ ಮಾಡ್ತಾನೆ ರೀ, ನಮ್ಮ ದೊಡ್ಡ ಪಾರು ಭೀ ಹಿಂಗೆ ಮಾಡ್ತದೆ. ಕೂಸು ನಮ್ಮ ಪಾರುಗಳ ಜೀವ ಮಾಡ್ತಾರೆ ನೋಡಿರಿ, ಹ್ಯಾಂಗೆ ಒತ್ಲಕತ್ತಾನ ಕಾಲು. ಮಮ್ಮಿ ನಾ ಒತ್ತೀನಿ ನಿಂಗೆ ಎಲ್ಲಿ ಬಡ್ದ ಅಂಥೇಳಿ.
ಸೊ ನಂಗೆ ಅದು ಏನು ರೀ ಕಾಲು ಹಿಂಗದು ಮೊಳಕಾಲದು ನೋಡಿರಿ ಫ್ರೆಂಡ್ಸ, ಮೊಳಕಾಲಿಗೆ ಹಿಂಗೆ ಒಳ್ಳೆ ಬಿಟ್ಟದದು. ಅದು ಏನಾಗ್ಬಿಟ್ಟದ ಮುಂಜಾನೆ ಹಿಡ್ದು ನಂಗೆ ಅಲ್ಲಿ ಬಂದ್ಮ್ಯಾಗ ಸೈಕಲ್ ಮ್ಯಾಗ ಅದು ಬರ್ಲಾ ಬಿಟ್ಟು ಏನು ಮಾಡ್ದೆ, ನಡ್ಕೋತ ಬಂದ್ರಿ. ಬಂದ್ಮ್ಯಾಗ ಒಂದು ಸ್ವಲ್ಪ ಸಾವ್ಕಾಸ ನಡ್ಲಿಕ್ಕೆ ಬರ್ತಿತ್ತು. ಸೊ ಅದನ್ನು ಅವಾಗಿಂದಾಗೆ ನಂಗೆ ದವಾಖಾನೆ ಕರೆ ಹೋಗ್ಬೇಕಿತ್ತು ರೀ. ನಾ ಅಟ್ಟೆ ಕಮ್ಮಿ ಆತಂತ ನಾ ತಿಳ್ದೆ. ಅದೇನು ಮುಂದೆ ಹಂಗೆ ಈಗ ನೋಡಿರಿ ನಾಲ್ಕು ಗಂಟೆ ಆಗ್ಯದ ನಂಗೆ ಟೈಮ್, ನಾಲ್ಕು ಗಂಟೆ ಆಗ್ಯದ. ಇವಾಗ ನಾನು ವೀಡಿಯೋ ಕಂಟಿನ್ಯೂ ಮಾಡತ್ತೀನಿ ರೀ. ಸೊ ನಂಗೆ ಇದು ಮುಂಜಾನೆ ಆಗ್ಯದ ರೀ. ನಾಲ್ಕು ಗಂಟೆ ತನಕ ಸುಮ್ಮನೆ ಕೂತೀನಿ, ನಾ ಕಮ್ಮಿ ಆತಂತ ನಾನು ತಿಳ್ದೆ. ನಿಮಗೆ ಹೇಳ್ತೀನಿ ರೀ, ಹಿಂಗೆ ಹೊಡ್ಲಿಕತ್ತದ ನನಗದು ಹಿಂಗೆ ಸಟ್ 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 ಮೊಳಕಾಲಿಗೆ ಬಡ್ದದ ರೀ, ಈ ಕಡೆ ಕಾಲಿಗೂ ಬಡ್ದದ. ಸೊ ಅದು ಬಡ್ದ ತಕ್ಷಣ ನಂಗೆ ಅಷ್ಟೇನು ಇದು ಅನ್ಸಿಲ್ಲ ರೀ. ಅಂದ್ರೆ ಓಡ್ ನಡ್ದಿನೆಲ್ಲ ಮಾಡಿ, ಬಟ್ ಅದು ಟೈಮ್ ಕಳ್ದಂಗೆ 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 ಅದ್ರದ್ದು ಬ್ಯಾನಿ ಅದು ತೋರ್ಸಕತ್ತರ, ಅದ್ರ ಬ್ಯಾನಿ ಅದು ತ್ರಾಸು ಮಾಡ್ಲತ್ತದ ನಂಗೆ. ಒಂದು ಸಟ್ಟ ಸಟ್ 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 ಹೊಡ್ಲಿಕತ್ತದ ರೀ. ಸೊ ಏನು ಮಾಡ್ಬೇಕು ರೀ, ದವಾಖಾನಿಗೆ ಹೋಗ್ಬೇಕಂದ್ರೆ ಅವಾಗೇ ನಂಗೆ ನಡ್ಲಿಕ್ಕೆ ಬರ್ತಿತ್ತು, ಅವಾಗೆ ಹೋದ್ರೆ ಬರ್ತಿದ್ರು ನಂಗೆ ದವಾಖಾನಿಗೆ. ನಂಗೆ ಅವಾಗ ಹೋಗಿಲ್ಲ ನಾನು, ಆಟೋದಾಗ ಕಮ್ಮಿ ಆತತ್ ನಾ ತಿಳಿದಿದ್ದು. ದವಾಖಾನಿಗೆ ಹಿಂಗೆ ಹಿಂಗೆ ನನಗೆ ಏಳಕ್ಕೆ ಬರ್ಲಾಗ್ಯದ, ಕುಂದ್ರಕ್ಕೆ ಬರ್ಲಾಗ್ಯದ ಕೆಳಗೆ. ನಡ್ಲಿಕ್ಕತ್ರ ಸಟ್ ಸಟ್ ಹೊಡ್ಲಿತ್ತದ. ಎದ್ದು ಏಳ್ಬೇಕಂದ್ರೂ ಹಿಂಗೆ ಹಿಂಗೆ ಅದು ಸಟ್ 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 ಹೊಡ್ಲಿಕತ್ತದ, ಬ್ಯಾನ್ ಅಲ್ಲತ್ತದ. ತೆಳಗೆ ಕುಂದಿರ್ಬೇಕಂದ್ರೂ ತೆಳಗೆ ಕೈ ಕಾಲು ಹಿಂಗೆ ಊರಿ ಮಾಡಿ ಕುಂದಿರ್ಬೇಕು ರೀ. ಒಮ್ಮೆ ಕುಂದ್ರಕ ಏಳಕ್ಕೆ ಬರಲ್ದು. ಯಾಕಾರ ಹಿಂಗಾಯ್ತಪ್ಪ ದೇವರೇ ನನಗೆ. ಏನೋ ಒಂದು ಅಷ್ಟೇ ಕೆಲಸ ಮಾಡತ್ತೀನಿ. ಈಗ ಒಂದು ಹತ್ತು ತಿಂಗಳಾಯ್ತು ನಾ ಕೆಲ್ಸಿಗೆ ಹೋಗ್ಲತ್ತೀನಿ. ನಮ್ಮ ಯಜಮಾನ್ರಿಗೆ ಒಂದು ಒಂದು ಸ್ವಲ್ಪ ಏನೋ ಹೆಲ್ಪ್ ಮಾಡ್ಬೇಕಂತ ನಾನು ಕೆಲ್ಸಿಗೆ ಹೊಂಟೀನಿ. ಸೊ ನನಗಿದು ಹಿಂಗಾಗಿ ಕೂತ್ರಿ ಫ್ರೆಂಡ್ಸ, ಏನೋ ಗೊತ್ತಿಲ್ಲ ರೀ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕು, ಏನೂ ಅನ ಮಾಡಪ್ಲೇ ಇಲ್ಲ. ಬಟ್ ಇದು ಭಾಳ ತ್ರಾಸು ಮಾಡಕತ್ರಿ ನಂಗೆ. ಒಮ್ಮೆ ನನಗೆ ಅಲ್ಲಿ ಬಿದ್ದ ತಕ್ಷಣ ಅನ್ಸಿದ್ದು ಒಂದೇ, ಯಪ್ಪ ನನ್ನ ಕಾಲು ಹೋಯ್ತು ಅಂದೆ ನಾ. ನನ್ನ ಕಾಲು ಮುರೀತಂತ ಹಿಂಗೆ ಅಂದ್ಕೊಂಡೇ ಬಿಟ್ರು ಒಮ್ಮೆ ನಾ. ಒಂದು ಐದು ನಿಮಿಷ ಆದರೂ ಸುಂದಿನೊಳಗೆ ಇದ್ದಿದ್ದಿಲ್ಲ ರೀ ನಾನು. ಬಿದ್ದ ತಕ್ಷಣ ಐದು ನಿಮಿಷ ಆದರೂ ಹಿಂಗೆ ಕಾಲಿಗೆ ಸುಂದಿನಾಗ ಇದ್ದಿದ್ದಿಲ್ಲ. ಸೊ ಕೆಲಸ ಮಾಡ್ಲಿಕ್ಕೆ ಹೋದಲ್ಲ, ನೀರು ಚೆಲ್ಲಿರ್ತಾರೆ, ನೀರು ಇರ್ತಾವೆ ನೋಡಿರಿ, ಕಾಲು ಜಾರಿ ಬಿದ್ದಿದ್ರೆ ನಂಗೆ ಇಂಥ ಪರಿ ಆಗಿದ್ದು. ಗೊತ್ತಿಲ್ಲ ರೀ ಫ್ರೆಂಡ್ಸ್. ನೋಡಮ್ಮ ನಾಳೆ ದವಾಖಾನಿಗೆ ಹೋಗ್ತೀನಿ ರೀ. ನಮ್ಮ ವಿಜ್ಜು ಅಂತೂ ಕಂಡಪಟ್ಟಿ ಜೀವ ಮಾಡ್ತ, ಮಮ್ಮಿ ನಿನ್ನ ತಲೆ ಒತ್ತಲಿ, ಮಮ್ಮಿ ನಿನ್ನ ಕಾಲು ಒತ್ತಲಿ, ಮಮ್ಮಿ ತಲೆ ಒತ್ತಲಿ ಕಾಲು ಒತ್ತಲಿ, ಯವ್ವ ಕೇಳಬೇಡ್ರಿ ಒಂದು ಭಾಳ ರೀ. ಸೊ ಹಾಗೆ ಉದ್ದಕ್ಕೆ ಮಾಡ್ಕೊಂಡು ಕೂತೀನಿ ನೋಡಿರಿ ಫ್ರೆಂಡ್ಸ್, ಮಡಿಸೋಕ್ಕೆ ಬರಲ್ಲಾಗ್ಯದ ನಂಗೆ ಕಾಲು, ಅಷ್ಟಂದ್ರೆ ಅಷ್ಟು ತ್ರಾಸು ಮಾಡಕತ್ತದ. ಒಂದು ಜರ ಮನ್ಕೊಂಡ್ರೈತೆ ಅಂತೇಳಿ ಮನ್ಕೊಂಡೇನಿ ರೀ ಫ್ರೆಂಡ್ಸ್. ನೋಡಿ ದವಾಖಾನಿಗೆ ಹೋದ್ಮ್ಯಾಗ ಏನು ಹೇಳ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ ರೀ. ಸೊ ಸದ್ಯಕ್ಕಂತೂ ನನಗೆ ಕೆಲಸ ಮಾಡೋಕ್ಕೂ ಬರಲ್ದು ರೀ. ನಮ್ಮ ಪಿಲ್ಲುನೇ ಕಸ ಹೊಡೆದಾಳ, ಆಕಿನೇ ಒಂದಿಷ್ಟು ಬಾಂಡೆ ಅದು ಇದು ಆಕಿನೇ ತಿಕ್ಕ್ಯಾಳ್ರಿ ಬಾಂಡೆ ಅದು. ನೋಡಿ ನಿಮ್ಗೆ ಕಾಣತ್ತಿರ್ಬೇಕು, ನನಗೆ ಒಂಥರ ಇದು ಅಲ್ಲಕತ್ತದ ರೀ, ಏನಪ್ಪ ಇದು ನನಗೆ ಒಮ್ಮಿಂದೆ ಸಡನ್ನಾಗಿ ಹಿಂಗೈತಲ್ಲ. ನಮ್ಮ ಯಜಮಾನ್ರು ಇದ್ರ ಮನ್ಯಾಗ ನಂಗೆ ಏನು ಪ್ರಾಬ್ಲಮ್ ಆಗ್ತಿದ್ದಿಲ್ಲ ರೀ ಅಷ್ಟು. ಅವರು ಬೇರೆ ಮನ್ಯಾಗಿಲ್ಲ, ಅವರು ಅಣ್ಣ ಅಣ್ಣ ಭೀ ಇಲ್ಲ, ನಮ್ಮ ಯಜಮಾನ್ರು ಭೀ ಇಲ್ಲ. ಸೊ ಇವತ್ತು ಅಣ್ಣ ಬಂದು ಅವ್ರು ರೊಕ್ಕ ಕೊಟ್ಟು ಹೋಗ್ಯಾನ ರೀ ದವಾಖಾನೆ ತೋರಿಸು ಅಂಥೇಳಿ. ನಾಳೆಗೆ ಹೋಗ್ಬೇಕು ರೀ ದವಾಖಾನಿಗೆ. ಒಂದು ಸ್ವಲ್ಪ ಮಾರಿ ತೊಕ್ಕೊತೀನಿ ರೀ ಫ್ರೆಂಡ್ಸ. ಎಡ್ತನ ಅಷ್ಟೇ ಕುಂದಿರ್ಬೇಕು ರೀ. ಎದ್ದು ಮಾರಿ ತೊಕ್ಕೊಂಡೆ ರೀ, ದೇವ್ರ ಬಳಿ ದೀಪ ಹಚ್ದ. ಇವಾಗ ಅಡುಗೆ ಮಾಡ್ಬೇಕು ರೀ. ಹುಡುಗರ್ಗೆ ಹೊಸು ಹೊಸು ಅಲ್ಲತ್ತವ, ನಂಗೆ ಓಡಾಡೋಕ್ಕೂ ತ್ರಾಸು ಆಗ್ಲಕತ್ತದ. ಸೊ ಅಡುಗೆ ಮಾಡ್ರೈತೆ ಅಂತ ಹೇಳಿಕೆ ನಾನು ಮಾಡ್ಲತ್ತೀನಿ ರೀ. ಮಕ್ಳನ್ನೂ ಹೋಮ್ವರ್ಕ್ ಮಾಡಿಸ್ದೆ ಹಾಗೆ. ಎಷ್ಟೇ ತ್ರಾಸಾದ್ರೂ ಹೇಳಕ್ಕೆ ಹೇಳೇಬೇಕಲ್ಲ ರೀ, ಅದು ಕೆಲಸ ಮಾಡಂಗೆ ಮಾಡೇಬೇಕು, ಮಕ್ಕೊಂಡ್ರಂತೂ ನಡೆಯಲ್ಲ. ಅವರಿಗೆಲ್ಲ ಹೋಮ್ವರ್ಕ್ ಮಾಡಿಸ್ಕೋತಿ ಕಡಂಗೆ ಅಡುಗೆ ಮಾಡತ್ತಿದ್ದೆ ರೀ ನಾನು. ನೋಡಮ್ರಿ ಏನೇನು ನಾನು ಬಿ ಏನೇನು ಮಾಡ್ಬೇಕಂತ ವಿಚಾರ ಮಾಡ್ಕೊತ ಅನ್ನ ಬೇಳೆ ಮಾಡಿದ್ರಿ. ಏನೂ ಜಾಸ್ತಿ ಏನೂ ಮಾಡ್ಲಕ್ಕೆ ಹೋಗ್ಲಿಲ್ಲ ರೀ ಫ್ರೆಂಡ್ಸ. ನನಗೆ ಅದು ಕೆಳಗೆ ತೊಗೊಂಡು ಗ್ಯಾಸ್ ಕೆಳಗಿಟ್ಟು ಕೂತು ಮಾಡಿದ್ರಿ. ನಿಂತು ಅಡುಗೆ ಮಾಡೋಕೆ ಆಗಲ್ಲ ರೀ, ಅಷ್ಟೊಂದು ತ್ರಾಸು ಆಗ್ಲತ್ತದು. ಸೊ ಕೆಳಗೆ ಕೂತು ಮಾಡೇನಿ ರೀ. ಬಿಸಿ ಬಿಸಿ ಅನ್ನ ಬೇಳೆ ಮಾಡ್ದೆ ಜರ. ಸೊ ಬಿಸಿ ಬಿಸಿ ಅನ್ನ ಬೇಳೆ ಮಾಡಿ ಹಾಗೆ ಮೆಣ್ಸಿನ್ಕಾಯಿ ಇಲ್ಲಾಂದ್ರೆ ಹೆಂಗೆ ರೀ ಫ್ರೆಂಡ್ಸ, ಮೆಣ್ಸಿನ್ಕಾಯಿನೂ ಹುರ್ದೀನಿ ರೀ. ಅದಾದ್ಮ್ಯಾಗ ಹುಡುಗರು ಮಕ್ಕೊಂಡ್ಮ್ಯಾಗ ನಾನು ಮ್ಯಾಗಿ ಮಾಡಿ ನೋಡಿರಿ. ಅದು ಒಂದೇ ಪ್ಯಾಕೆಟ್ ಇತ್ತು ಮನ್ಯಾಗ ಮ್ಯಾಗಿ. ಹುಡುಗರು ತಿನ್ನಲ್ಲ ರೀ, ನಮ್ಮ ಹುಡುಗರು ಕೊಡಲ್ಲ ನಾವು, ಅವ್ರು ಮ್ಯಾಗಿ ತಿನ್ನಲ್ಲ. ಹಿಂಗೆ ಯಾವಾಗಾರ ತಿಂತಾರೆ, ಜಾಸ್ತಿ ತಿನ್ನಲ್ಲ. ನಾನೇ ಒಂದು ಸ್ವಲ್ಪ ತಿಂದ್ರಾಯ್ತು ಅಂತೇಳಿ ಮ್ಯಾಗಿ ಮಾ ಮಾಡಿದ್ರಿ. ಇದ್ರಾಗ ಏನೂ ಹಾಕಿಲ್ಲ ನೋಡಿ, ಬರೀ ಅಂದ್ರೆ ಕುದಿಸಿದ್ರಿ. ಟಮಾಟಿ ಉಳ್ಳಾಗಡ್ಡಿ ಅದು ಇದು ಪಾಣೆ ಹೊಡೆದಿಲ್ಲ, ಬರೀ ಕುದಿಸಿದ್ರಿ. ಹುಡುಗರೆಲ್ಲ ಮಕ್ಕೊಂಬಿಟ್ಟವ. ಅಂದ್ರೆ ಈಗೆಲ್ಲ ನಾವು ಒಬ್ಬಾಕೆ ಪ್ರತ್ಯೇಕ ಪಾಣೆ ಹೊಡಿಲ್ಲ ಅಂತೇಳಿ ಕುದಿಸಿ ತಿಂದೀನಿ ರೀ. ನಂಗೆ ಮ್ಯಾಗಿ ಅಂದ್ರೆ ಕಂಡಪಟ್ಟಿ ಇಷ್ಟ. ಯಾರ್ಯಾರಿಗೆಲ್ಲ ಇಷ್ಟ ಮ್ಯಾಗಿ ಅಂತ ಕಮೆಂಟ್ ಹಾಕ್ರಿ. ಸೊ ಇದು ಗೋಳಿ ನೋಡಿರಿ ಫ್ರೆಂಡ್ಸ, ತಾತ್ಪೂರ್ತಿಯಕ ನನಗಿದು ತ್ರಾಸು ಅಲತ್ತದ ಅಂತೇಳಿ ತೊಳತ್ತಿದ್ರಿ. ನಾಳೆ ದವಾಖಾನಿಗೆ ಹೋಗತನ ಕಮ್ಮಿ ಆಗ್ಬೇಕು ರೀ. ಕಣ್ಣಾಗ ನೀರು ಹೊಂಟವ ನಂಗೆ, ಬ್ಯಾನಿ ತಾಳೋದಾಗಲ್ದು. ಅದಕ್ಕಾಗಿಯೇ ಇದು ನಂಗೆ ಕಂಟಿನ್ಯೂ ಆಗಿ ತೊಗೋತೀವಿ ಅಂದ್ರೆ ಏನಾದರೂ ಪ್ರಾಬ್ಲಮ್ ಆದ್ರೆ ಈ ಗೋಳಿ ತೊಗೋತೀವಿ ರೀ. ಹಂಗಾಗಿ ಇದು ಗೋಳಿ ತೊಗೊಳತ್ತೀನಿ ರೀ. ಈಗ ಒಂದು ತೊಗೊಂಡಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅದ್ರ ಪವರ್ ಇರ್ತದೆ ರೀ.
ಫ್ರೆಂಡ್ಸ, ಗೋಳಿ ತೊಗೊಂಡರಿ. ನೋಡಮ್ರಿ ಎಷ್ಟು ಕಮ್ಮಿ ಆಗ್ತದೆ ಎಷ್ಟಿಲ್ಲ ಗೊತ್ತಿಲ್ಲ. ಸೊ ಫುಲ್ ಅಂದ್ರೆ ಫುಲ್ ತ್ರಾಸು ಆಗ್ಲತ್ತದ ರೀ. ನೋಡಮ್ರಿ ಫ್ರೆಂಡ್ಸ್ ಏನೇನು ಆಗ್ತದೆ ಅಂಥೇಳಿ. ಫುಲ್ ಬ್ಯಾನಿ ಆಗ್ಲಕತ್ತದ ರೀ, ತಾಡ್ಕೊಳ್ಳೋದನ್ನೂ ಆಗಲ್ದು. ಅದು ಗೋಳಿಗೆ ಒಂದು ಸ್ವಲ್ಪ ಕಮ್ಮಿ ಆಗ್ತದೆ ರೀ. ಯಾಕಂದ್ರೆ ಕಂಟಿನ್ಯೂ ಅದೇ ಗೋಳಿನ ತೊಗೊಳೋದು ನಾವು ಏನಾದ್ರೂ ಹಿಂಗೆ ಪ್ರಾಬ್ಲಮ್ ಆಯಿತು ನಮಗೆ ಮಾಡ್ತು ಅಂದ್ರೆ, ಸೊ ಆ ಗೋಳಿ ಅದೇನು ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ ಅದ್ರ ಪವರ. ಸೊ ಅದು ಟ್ವೆಂಟಿ ಫೋರ್ ಅವರ್ ತನಕ ಏನೂ ನಂಗೆ ತ್ರಾಸು ಮಾಡಿಕೊಡಲ್ಲ ರೀ. ಅದು ಗೋಳಿ ಪವರ್ ಆದ್ಮ್ಯಾಗ ಮತ್ತೆ ನಂಗೆ ತ್ರಾಸು ಮಾಡ್ತದೆ. ನಾಳೆಗೆ ನೋಡಮ್ಮ ಹೋಗ್ತೀನಿ ರೀ ದವಾಖಾನಿಗೆ. ಸೊ ಇವತ್ತು ಕಮ್ಮಿ ಆಯ್ತು ಅಂತ ತಿಳಿದು ನಾ ಏನು ಹೋಗಿಲ್ಲ ರೀ ದವಾಖಾನಿಗೆ, ಅದು ಫುಲ್ ಹೆಚ್ಚಾಗಿಬಿಟ್ಟದ. ನಾಳೆಗೆ ಹೋಗ್ತೀನಿ ರೀ ದವಾಖಾನಿಗೆ, ಏನಂತಾರೆ ನೋಡ್ರಮ್ಮ ದವಾಖಾನ್ಯಾಗ. ಇವಾಗ ಮನ್ಕೋತೀನಿ ರೀ ನಾನು. ಫುಲ್ಲ ಹೈರಾಣಾಗ್ಬಿಟ್ಟದ ರೀ ಫ್ರೆಂಡ್ಸ. ಕೈ ಕಾಲು ಬೆನ್ನು ಅದೇನೋ ಅಂತಾರಲ್ಲ ಹೆಣ್ಮಕ್ಳಿಗೆ ಒಂದು ಪ್ರಾಬ್ಲಮ್ ರೀ, ಫುಲ್ಲು ಮೈ ಕೈ ಎಲ್ಲ. ಇದು ಟೊಂಕ ಅಂತ ಹಿಂಗೆ ಬಗ್ಗು ಬಗ್ಲಿಕ್ಕೆ ಬರಲ್ದು, ಅಷ್ಟು ತ್ರಾಸು ಆಗ್ಲತ್ತದ. ಹುಡುಗರೆಲ್ಲ ಮನ್ಕೊಂಡಾರಿ. ಚಳಿ ಅದು ಹೆಂಗೆ ಗೊತ್ತು ರೀ, ಥಂಡಿಗಾಗಿ ತೀರಾ ತೀರಾ ಇದು ಆಗ್ಲತ್ತದ ನನ್ನ ಕಾಲು. ಥಂಡಿ ಒಟ್ಟು ಹಿಂಗೆ ಅಷ್ಟು ಥಂಡಿಗಾಗಿ ಅದು ಏನೋ ಬಡ್ದದ ನೋಡಿರಿ, ಫುಲ್ ಜಾಸ್ತಿ ಬ್ಯಾನ್ ಆಗ್ತದೆ ಥಂಡಿಗೆ. ಒಂದು ಇಂಜೆಕ್ಷನ್ ಮಾಡ್ಕೊಂಬರ್ತೀನಿ ರೀ. ಜರ ಬ್ಯಾಸ್ಗೆ ಇತ್ತಂದ್ರೆ ಏನೂ ಆತಿದಿಲ್ಲ ರೀ, ಬಟ್ ಅದು ಥಂಡಿಗಾಗಿ ಹೆಚ್ಚಿಗೆ ತ್ರಾಸು ಆಗ್ಲತ್ತದ. ನಾ ದವಾಖಾನಿಗೆ ಹೋಗ್ಬಾರ್ದು, ಮನೆಗೆ ಕಮ್ಮಿ ಮಾಡ್ಕೋಬೇಕಂತ ನಾ ಅಂತೀನಿ ರೀ. ಸೊ ಅದು ಕಮ್ಮಿನೇ ಆಗಲ್ದು ರೀ. ಸ್ವಲ್ಪ ಫುಲ್ ನಂಗೆ ಹಿಂಗೆ ಕುಂದ್ರಕ್ಕೆ ಏಳಕ್ಕೆ ತ್ರಾಸು ಆಗ್ಲತ್ತದ. ಹಾಗೆ ಮಾಡ್ಕೊಂಡು ಹೊಂಟಿದ್ರಿ ಕೆಲಸಗಳು ಹಾಗೆ ಮಾಡ್ಲತ್ತಿದ್ರಿ ಫ್ರೆಂಡ್ಸ. ನಾ ಮಾಡಲಿಲ್ಲ ಅಂದ್ರೆ ಯಾರು ಮಾಡ್ಬೇಕು ರೀ? ಕೆಲಸಗಳು ಮಾಡಲಿ ಅಂದ್ರೆ ನಡೆಯಲಿ, ಅಡುಗೆ ಮಾಡಲಿ ಅಂತಂದ್ರೆ ನಡೆಯಲ್ಲ, ಉಳಿಲ್ಲ ಅಂದ್ರೆ ನಡೆಯಲ್ಲ. ಎಷ್ಟೇ ಆರಾಮ್ ತಪ್ಪಿದ್ರು ಮಾಡಂಗೆ ಮಾಡೇಬೇಕಲ್ಲ ರೀ. ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮ್ಲಿ ಸಪೋರ್ಟ್ ಮಾಡಿರಿ. ಜಾಸ್ತಿ ಜಾಸ್ತಿ ವೀಡಿಯೋ ಮಾಡೋಕೆ ಆಗಲ್ದು ರೀ ನಂಗೆ. ಇದು ಕಾಲೊಂದು ಹಿಡ್ಕೊಂಡು ಕೂತ್ರೆ ನಾನು ಕಾಲು ಹಿಡ್ಕೊಂಡು ಕೂತು ಈಗ ಏನು ಮಾಡ್ಬೇಕೇನೋ ಕೊಂದು ತಿಳಿಯಲ್ರಿ, ಭಾಳ ತ್ರಾಸು ಆಗ್ಲತ್ತದ ರೀ. ಓಕೆ ರೀ ಫ್ರೆಂಡ್ಸ, ಮಾತಾಡ್ಕೊತ ಕುಂತ್ರೆ ಭಾಳ ಲೆಂತಿ ಆಗಿಬಿಡ್ತದ. ಮನ್ಕೋತೀನಿ ರೀ. ಗುಡ್ ನೈಟ್ ರೀ, ಬಾಯ್ ರೀ, ಶುಭರಾತ್ರಿ. ದೇವ್ರು ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ಗುಡ್ ನೈಟ್ ರೀ, ಬಾಯ್ ರೀ.